Karnataka crime ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ವೇತನ ನೀಡುವಂತೆ ತಾಲೂಕು ಕಚೇರಿ ಸಿಬ್ಬಂದಿ ಪಟ್ಟು, ಉಪ ಖಜಾನಾ ಅಧಿಕಾರಿಗಳ ವಿರುದ್ಧ ತಿರುಗಿ ಬಿದ್ದ ಸಿಬ್ಬಂದಿ. ನಾವು ತಿಂಗಳಾನುಗಟ್ಟಲೆ ಹಗಲು ರಾತ್ರಿ ದುಡಿದು ಕೆಲಸ ಮಾಡುತ್ತಿದ್ದೇವೆ. ಆದರೆ ಉಪ ಖಜಾನಾಧಿಕಾರಿಗಳ ಕಚೇರಿಯಲ್ಲಿ 26ನೇ ತಾರೀಕು ಬಿಲ್ ನೀಡಲಾಗಿದೆ. ಆದರೆ ಇಲ್ಲಿನ ಅಧಿಕಾರಿ ಶ್ರೀನಿವಾಸ್ರವರು ನಮಗೆ ನೀಡಬೇಕಾದ ವೇತನ ನೀಡದೆ ಉದ್ದೇಶಪೂರ್ವಕವಾಗಿ ತೊಂದರೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಬಾಗೇಪಲ್ಲಿ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿರುವ ಪತ್ರಾಂಕಿತ ಉಪ ಖಜಾನಾ ಅಧಿಕಾರಿಗಳ ಕಚೇರಿಯಲ್ಲಿ ರಾಜಸ್ವ ನಿರೀಕ್ಷಕರು, ಗ್ರಾಮದ ಲೆಕ್ಕಾಧಿಕಾರಿಗಳು, ಕಚೇರಿ ಸಿಬ್ಬಂದಿ ಸೇರಿ ಸುಮಾರು 45 ಜನರು ಕಚೇರಿಯಲ್ಲಿ ಕುಳಿತು ವೇತನ ನೀಡುವವರೆಗೂ ಕಚೇರಿ ಬಾಗಲು ಒಳಗೆ ಬಿಡುವುದಿಲ್ಲವೆಂದು ಪಟ್ಟು ಹಿಡಿದು ಅವರು ಉಪ ಖಜಾನಾ ಅಧಿಕಾರಿ ಶ್ರೀನಿವಾಸ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಅಂತ ನಾನು ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ದೀನಿ, ಪಾತಪಾಳ್ಯ ಹೋಬಳಿ. ನಮಗೆ ಪ್ರತಿ ತಿಂಗಳು ಸಂಬಳ ಮಾಡೋದಕ್ಕೆ 25, 26ನೇ ತಾರೀಕೆ ಬಿಲ್ ಪ್ರಿಪೇರ್ ಮಾಡಿ ನಮಗೆ ಟ್ರೆಷರಿ ಕಳಿಸ್ಕೊಡ್ತಾರೆ. ಆದರೂ ಕೂಡ ಈ ಸರ್ತಿ 30ನೇ ತಾರೀಕಾದರೂ ನಮ್ಗೆ ಸಂಬಳ ಮಾಡಿಲ್ಲ. ನಮ್ಮ ಹಿಂದೆ ಕೊಟ್ಟಿರ್ತಕ್ಕಂಥ ನಿನ್ನೆ ಬಿಲ್ ಕೊಟ್ಟಿರ್ತಕ್ಕಂಥ ಅದು ಬೇರೆ ಡಿಪಾರ್ಟ್ಮೆಂಟ್ನವ್ರದ್ದು, ಅವ್ರದ್ದಾಗಿದೆ, ನಮ್ದಾಗಿಲ್ಲ. ಉದ್ದೇಶಪೂರ್ವಕವಾಗಿ ನಮಗೆ ತಡೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತಾ ಇದ್ವಿ. ನಾವು ಬೆಳಗ್ಗೆ ಬಂದು ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ವಿ ಟ್ರೆಷರಿ ಆಫೀಸರ್ನ, ನಮ್ಗೆ ಸ್ಯಾಲ್ರಿ ಮಾಡಿಕೊಡಿ, ಜನವರಿ 1ನೇ ತಾರೀಕಿದೆ, ನಾಳೆ ಭಾನುವಾರ ಇದೆ, ಮತ್ತೆ ನಮಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು, ನಮಗೂ ಮಕ್ಕಳಿಗೂ ಹೆಂಡತಿ ಮಕ್ಕಳು ಇರ್ತಾರೆ, ನಮಗೂ ಕಷ್ಟಗಳಿರುತ್ತೆ, ಮಾಡಿಕೊಡಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಆದರೂ ಕೂಡ ಟ್ರೆಷರಿ ಆಫೀಸರು ನಮ್ಮ ಮನವಿಗೆ ಯಾವುದೋ ಒಂದು ಇದು ಮಾಡ್ದಲೆ ಹೊಟ್ಟೋಗ್ಬಿಟ್ಟಿದ್ದಾರೆ ಅವರು. ನಾವು ಬಂದು ಆವಾಗಲೇ ಅವ್ರ ಹತ್ರ ಕೇಳ್ಕೊಂಡು ಕೂಡ ಕೇಳ್ಕೊಂಡ್ವಿ, ಬಹಳಷ್ಟು ಹಲವಾರು ಬಾರಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಬೇರೆ ಬೇರೆ ರೀತಿ ಕೂಡ. ಆದ್ರೂ ಕೂಡ ನಾನು ಮಾಡೋದಿಲ್ಲ, ನಾನು ಸೋಮವಾರನೇ ಮಾಡೋದು ಅನ್ನೋ ಒಂದು ಧೋರಣೆಯಲ್ಲಿ ಅವರು ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆ ಸ್ಯಾಲ್ರಿ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಕೂತಿದ್ದೀವಿ ಸರ್. ಅವರು ಸ್ಯಾಲ್ರಿ ಕೊನೆ ದಿನ ಆಗ್ತಾ ಇತ್ತು, ಕೊನೆ ದಿನಾನೇ ಮಾಡ್ಕೊಡ್ತಾ ಇದ್ರು. ಕೆಲವೊಂದ್ಸಲಿ ಇದಾದಾಗ ಮತ್ತೆ ನೆಕ್ಸ್ಟ್ ಬಿಲ್ ಕರೆಕ್ಟಾಗಿ, ಬಿಲ್ ಅಂತೂ ಕರೆಕ್ಟಾಗಿ ಕೊಡೋರು, 30ನೇ ತಾರೀಕು ಮಾಡ್ತಾ ಇದ್ರು. ಈ ಸರ್ತಿ ಅಂತೂ ಅವರು ಬೇಕಂತಲೇ ಮಾಡಿದ್ದಾರೆ ಅಂತ ನಾವು ನಮ್ಮ ಒಂದು ಇದು.
ಸರ್, ಇಲ್ಲಿ ಬಿಲ್ಗಳು ಮಾಡ್ಕೊಡ್ಬೇಕಂದ್ರೆ.
ಇಲ್ಲಿ ನಾವು ಇದುವರೆಗೂ ನಾವೇನು ಆ ಆರೋಪದ ಬಗ್ಗೆ, ಬಟ್ ಅದು ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅದು ಗೊತ್ತಿಲ್ಲ. ನಾವು ಅದನ್ನು ಕೇಳ್ತಾ ಇದ್ವಿ. ನಾವು ಅವ್ರೇನಾದ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ನೀವು ಅದನ್ನು ಹೇಳಿ ಅಂತ ಕೂಡ ಕೇಳ್ತಾ ಇದ್ವಿ. ಆದ್ರೆ ಈಗಿನ ಇದ್ರಲ್ಲಂತೂ ಅವರು ನಮಗೆ ಸಿಗ್ದಂಗೆ ಅವ್ರು ಹೊಟ್ಟೋಗಿದ್ದಾರೆ, ಮಾಡ್ಕೊಡದೆ. ಇವಾಗ ಅವರು ಆನ್ಲೈನ್ ಮಾಡ್ಬೇಕಾದ್ರಿಂದ ಎಲ್ಲಿದ್ರು ಮಾಡ್ಬೋದು ಅವರು, ಆದ್ರೂ ಕೂಡ ಮಾಡ್ತಾ ಇಲ್ಲ ಅವರು.
ಎಷ್ಟು ಜನ ಇದ್ದಾರೆ ಸರ್ ಇಲ್ಲಿ?
ಒಟ್ಟು ಎಷ್ಟು ಜನ ಸಿಬ್ಬಂದಿ?
ಈ ವಿಷಯ ನಿಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಗೊತ್ತಾ ಇದು?
ತಿಳಿಸಿದ್ವಿ. ಈಗ ಇಲ್ಲ, ಅವ್ರು ಮಾತಾಡ್ತೀನಿ ಅಂತ ಹೇಳಿದ್ರು, ಮಾತಾಡ್ತೀನಿ, ಟ್ರೆಜರಿ ಆಫೀಸರ್ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು.
ಏನು ಹೇಳಿದ್ರು ಸರ್ ಅವರು? ಹಾಂ.
ಆದರೆ ನಾವಿಲ್ಲಿ ಕೂತ್ಕೊಳ್ಳೋ ಟೈಮ್ಗೆ ಸಾಹೇಬರು ಇರಲಿಲ್ಲ, ಅವರು ಅದು ಮೀಟಿಂಗ್ಗೆ ಹೋಗಿದ್ರು, ಅವರು DC office meeting ಹೋಗಿದ್ದಾರೆ. ಸೊ ಹಂಗಾಗಿ ನಾವು ಇಲ್ಲಿ ಟ್ರೆಜರಿ ಆಫೀಸರ್ ಜೊತೆ ಮಾತಾಡಿ ಸಮನ್ವಯ ಮಾಡಿಕೊಂಡು ಅವ್ರ ಹತ್ರ ಮಾತಾಡಬೇಕು ಅಂತಲೇ ನಾವು ಬಂದಿದ್ದು. ಆದರೆ ಅವ್ರು ಸಿಗ್ಲಿಲ್ಲ. ದೂರವಾಣಿ ಮೂಲಕ ಅವ್ರು ಮಾತಾಡಿದ್ವಿ. ಆದರೆ ಅವರು ಕಡಾಖಂಡಿತವಾಗಿ ನಾವು ಇವತ್ತು ಮಾಡೋಕ್ಕಾಗೋದಿಲ್ಲ ಅಂತ ಅಂದಿದ್ದರಿಂದ ನಾವಿಲ್ಲಿ ಕೂತಿದ್ದೀವಿ ಸರ್. ನಾವು ಸಹ ಈ ದಿನ ನಮ್ಮ
నేను
ಈ ದಿನ ನಮ್ಮ ಸಂಬಳ ಆಗೋವರೆಗೂ ನಾವು ಹೋಗೋದಿಲ್ಲ ಸರ್. ಇಲ್ಲೇ ಕೂತಿದ್ದೀವಿ. ನಮ್ಗೆ ಇವತ್ತು ಸಂಬಳ ಬೇಕು.
ಈ ಸಂದರ್ಭದಲ್ಲಿ ವೇಣುಗೋಪಾಲ್, ಶ್ರೀನಿವಾಸ್, ಅನಿಲ್ ಕುಮಾರ್, ಈಶ್ವರ್, ಶ್ರೀನಾಥ್, ರಾಜಸ್ವ ನಿರೀಕ್ಷಕರು, ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು, ಕಚೇರಿ ಸಿಬ್ಬಂದಿ ಹಾಗೂ ಗ್ರಾಮದ ಸಹಾಯಕರ ಸಂಘದ ಅಧ್ಯಕ್ಷರು ವಿಡಿಯೋ ಸಿ ನರಸಿಂಹಪ್ಪ ಸಾಥ್ ನೀಡಿರುತ್ತಾರೆ. ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.